ಹಲೋ.
ಸರ್ ನಮಸ್ತೆ, ನಾವು ಹತ್ತಳ್ಳಿಯಿಂದ ಆಶಾ ಅಂತ.
ಹಾಂ, ಹೇಳಿ ಮೇಡಮ್.
ಸರ್, ಮದ್ದೂರಿಂದ ಮಳವಳ್ಳಿಗೆ ಬರ್ತಾ ಇದ್ದೋ ಬಸ್ಸಲ್ಲಿ.
ಹಾಂ, ಹೇಳಿ ಮಾ.
ಅವರು ಆಧಾರ್ ಕಾರ್ಡ್ ಕೇಳಿದ್ರು, ಫೋನಲ್ಲಿತ್ತು ಒಂದು, ಇನ್ನೊಂದು ಕಾರ್ಡ್ ಇತ್ತು.
ಹ್ಞೂ ಹ್ಞೂ
ಅವರು ಕೇಳಿದ್ರೆ ಟಿಕೆಟ್ ಕೊಡಲ್ಲ ಹಂಗೆ ಹಿಂಗೆ ಅಂತ ಇದು ಮಾಡ್ತಿದ್ರು.
ಹ್ಞೂ.
ಏನ್ ಮಾಡ್ಬೇಕು ಸರ್ ಇದಕ್ಕೆ?
ಅಲ್ಲ, ಈಗ ನಿಮ್ಮದು ಒರಿಜಿನಲ್ ಆಧಾರ್ ಕಾರ್ಡ್ ತೋರಿಸಿಲ್ವಾ?
ಒರಿಜಿನಲ್ ಇತ್ತು, ಮತ್ತೆ ಫೋನಲ್ಲೂ ಒಂದಿತ್ತು.
ಹಾಂ,
ಒರಿಜಿನಲ್ ಅದು ಫೋನಲ್ಲಿ ಇದ್ದದ್ದು.
ಎಲ್ಲಾರ್ದು ಇದೆಯಾ ಆಧಾರ್ ಕಾರ್ಡು? ಲೇಡೀಸ್ ಎಷ್ಟು ಜನ ಹೋಗಿದ್ರಿ?
ಲೇಡೀಸ್ ಒಂದು 8 ಸೀಟ್ ಹೋಗಿದ್ದು, ಅದ್ರಲ್ಲಿ ಒಬ್ರದ್ದು ಮಾತ್ರ ಫೋನಲ್ಲಿ ಇತ್ತು.
ಹಾಂ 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 ಹಾಂ.
ಇವ್ರು ಕೊಡ್ಬೇಕು ತಾನೇ ಇವರು?
ಅಲ್ಲ, ನೋಡಿ ಕೊಡ್ಬೋದು ಮಾನವೀಯತೆ ಮೇಲೆ.
ಮಾನವೀಯತೆ ಮೇಲೆ ಕೊಡಲ್ಲೇ ಇಲ್ಲ, ಕಾಸು ಇಸ್ಕೊಂಡ್ರು.
ಅದಕ್ಕೆ ಟಿಕೆಟ್ ಕೊಟ್ರಾ?
ಹಾ, ಟಿಕೆಟ್ ಕೊಟ್ಟಿದ್ದಾರೆ ಸರ್, ಕಳಿಸ್ತೀನಿ ನಿಮ್ಗೆ ಬೇಕಾದ್ರೆ.
ಅದ್ರಲ್ಲಿ ಮೆನ್ಷನ್ ಆಗಿದೆಯಾ ಆ ದುಡ್ಡು?
ಹಾ, ಮೆನ್ಷನ್ ಆಗಿದೆ, ಮೆನ್ಷನ್ ಆಗಿದೆ.
ಅದೇ ಬೇಕು ಅಂತ ಮಾಡಿರ್ಬೇಕಷ್ಟೇ, ಯಾಕೆಂದ್ರೆ
ಇಲ್ಲ, ಫೋಟೋನು ಅವ್ರದ್ದು ಕಳಿಸ್ತೀನಿ, ಇದು ಮಾಡಿ ಸರ್ ನೋಡೋಣ.
ಹಾಂ ಕಳಿಸಿ. ಅಲ್ಲ, ಈಗೇನು ಗೊತ್ತೇ, ಆ ಥರದ್ದೇನು ಮಾಡಂಗಿಲ್ಲ ಅವರು.
ಹಾ,
ಈಗ ಫೋನಲ್ಲಿ ಇದ್ರು ತೋರ್ಸಿದ್ರು ಮಾನ್ಯ ಮಾಡ್ಬೋದು.
ಇಲ್ಲ, ನಾನು ಈ ಕಡೆಯಿಂದ ಬಂದಾಗೆಲ್ಲ, ನಮ್ಮ ಮಂಡ್ಯದಿಂದನೂ ಬಂದಾಗ್ಲೂ ಫೋನಲ್ಲೇ ತೋರ್ಸೋದಕ್ಕೆ ಟಿಕೆಟ್ ಕೊಟ್ರು. ಬೆಂಗಳೂರು ಗಂಟ್ಲು ಹೋಗಿದ್ದೀವಿ, ಮಾದಪ್ಪನ ಬೆಟ್ಟಕ್ಕೂ ಎಲ್ಲ ಹೋಗಿದ್ದೀವಿ, ಸರೌಂಡಿಂಗ್ ಎಲ್ಲ ಹೋಗಿದ್ದೀವಿ.
ಹೌದಾ? ಹ್ಞೂ ಹ್ಞೂ ಹ್ಞೂ.
ಇವನ್ ಮಾತ್ರ ಇವರು ಕಂಡಕ್ಟರ್ ಈ ತರ ಮಾಡ್ತಾ ಇರೋದು, ಕೊಡಲ್ಲ, ಯಾರು ಬೇಕಾರೆ ಹೇಳ್ಕೊಳ್ಳಿ, ಹೆಂಗಾರ ಏನಾರ ಮಾಡ್ಕೊಳ್ಳಿ ಅಂತ ಇದ್ ಮಾಡಿದ್ರು.
ಎಲ್ಲಿದ್ದೀರಾ ಈಗ ನೀವು?
ಸರ್, ನಮ್ಮ ಮದ್ದೂರಿಂದ ಈಗ KM ದೊಡ್ಡಿ ಬಿಟ್ಕೊಂಡು ಮಳವಳ್ಳಿ ಬರ್ತಾ ಇದ್ದೀನಿ.
ಅಲ್ಲಮ್ಮ, ಬಸ್ಸಲ್ಲೇ ಇದ್ದೀರಾ ಅಂತ?
ಬಸ್ಸಲ್ಲೇ ಇದ್ದೀನಿ, ಬಸ್ಸಲ್ಲೇ ಇದ್ದೀನಿ.
ಅದೇ ಬಸ್ಸಲ್ಲಿ ಇದ್ದೀರಾ, ಬೇರೆ ಬಸ್ಸಲ್ಲಿ ಇದ್ದೀರಾ?
ಇದೇ ಬಸ್ಸಲ್ಲಿ, ಇದೇ ಬಸ್ಸಲ್ಲಿ ಇದ್ದೀನಿ.
ಕೊಡಿ ಕಂಡಕ್ಟರ್ ಕೈಲಿ, ಹಿಂಗೆ ಮೀಡಿಯಾದವ್ರು ಮಾತಾಡ್ತಾರೆ ಅಂದ್ಬಿಟ್ಟು ಕೊಡಿ.
ಹೇಳಿ ಸರ್.
ಸರ್ ನಮಸ್ಕಾರ ಸರ್, ನಾಗರಾಜ್ ಅಂತ ಪ್ರಜಾವಾಣಿ.
ಹಾಂ ಹೇಳಿ ಸರ್.
ಸರ್, ಅದೇನೋ ಅವ್ರ ಲೇಡೀಸ್ಗೆ ತೊಂದರೆ ಆಗಿದೆ ಅಂತಂದ್ರು, ಏನು?
ಲೇಡೀಸ್ ಒಂದು ಅದೇ ಆಧಾರ್ ಕಾರ್ಡು ಒಂದು ಗೊತ್ತಿಲ್ಲ ಸರ್, ಅದು ಫೋನಲ್ಲಿ ತೋರಿಸ್ತಿದ್ದಾರೆ.
ಹಾಂ ಹಾಂ
ಫೋನ್ ಅದು ನಾನು 2-3 ಸತಿ ಕೇಸ್ ಬರ್ದವ್ರೆ. ಅದಕ್ಕೆ ಬೇರೆ ಅದು ಬಿಟ್ಟು ಬೇರೆ ಯಾರು ಕೊಡಮ್ಮ ಅಂದೆ, ಅದು ತಂದಿಲ್ಲ ಆಧಾರ್ ಕಾರ್ಡು ಇಲ್ಲ ಇಲ್ಲ ಸರ್ ಫೋನ್ ಅಂದರು.
ಹಾಂ ಹಾಂ. ಅಲ್ಲ, ಈಗ ಅವರು ಇಲ್ಲಿ ಏನು ಹಳ್ಳಿಯಿಂದ ಮತ್ತೆ ಸಿಟಿಗೆಲ್ಲ ಹೋಗಿ ಬೆಂಗಳೂರು ಕಡೆಲ್ಲ ಫೋನ್ನಲ್ಲೇ ತೋರಿಸ್ಕೊಂಡು ಮಂಡ್ಯ ಕಡೆಲ್ಲ ರಿಸೀವ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅದಕ್ಕೆ ಅದು ಹಾಂ ಸರ್, ಫೋನ್ ನನಗೆ ಗೊತ್ತಾಯ್ತು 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 ಸರ್.
ಓಕೆ.
ನನಗೂ 2-3 ಸತಿ ನನ್ಗೆ ಕೇಸ್ ಬರ್ದಾರೆ, ಅದಕ್ಕೋಸ್ಕರ ನಾನು ಕೇಳಿದೆ ಅವ್ರಿಗೆ. ಆಧಾರ್ ಕಾರ್ಡ್ ಬೇಡಮ್ಮ, ಬೇರೆ ಯಾವ್ದಾದ್ರು ತೋರಿಸಿ ಅಂದೆ.
ಹಾಂ ಹಾಂ
ID card ಬೇರೆ ಯಾವ್ದಾದ್ರು ತೋರಿಸಿ, ಆಧಾರ್ ಕಾರ್ಡ್ ಒಂದೇ ಅಂತೆಲ್ಲ ಯಾವ್ದಾದ್ರು ಪ್ರೂಫ್ ಕೊಡಿ ಸಾಕು ಅಂತ ಹೇಳಿದೆ.
ಹಾಂ. ತಮ್ಮದು ಯಾವ ಡಿಪೋ ಸರ್?
ಅವ್ರು ಇಲ್ಲ, ಕೊಳ್ಳೇಗಾಲ ಸರ್.
ಕೊಳ್ಳೇಗಾಲ ಡಿಪೋನಾ? ತಮ್ಮ ಹೆಸರು?
ಹಾಂ ಸರ್, ಮೂರ್ತಿ ಅಂತ ಸರ್.
ಮೂರ್ತಿ ಅವರೇ. ಹಾಂ ಹಾಂ.
ಹಾಂ ಸರ್,
ಈಗ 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 ನೀವು ಮಾನವೀಯತೆಯ ಮೇಲೆ ಮಾಡ್ಬೋದಾಯ್ತು. ಏನು?
ಮಾಡ್ಬೋದಾಯ್ತು. ಅದು ಹೇಳ್ದೆ ಸರ್, ಅವರು ನೀವು ಜೋರಾಗಿ ಏನೇನೋ ಮಾತಾಡ್ತಿದ್ರು. ಅದಕ್ಕೆ ಪಾಪ ನನಗೆ ಯಾಕೆ ಫೋನ್ ಬೇರೆ ಅರ್ಧ ಚಾರ್ಜ್ ಅವ್ರದ್ದು ಇದು.
ಹ್ಞೂ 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 ಹ್ಞೂ.
ಆಯ್ತಿರಮ್ಮ, ಆಯ್ತು ಹೇಳ್ತೀನಿ ಆಯ್ತಾ?
ಅಲ್ಲ, ಈಗ ಏನು ಗೊತ್ತೇ, ಈಗ ನೋಡಿ ಅವರು ಬೇರೆ ಕಡೆ ಎಲ್ಲ ತೋರ್ಸ್ಕೊಂಡು ಓಡಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹೇಳಿ ಸರ್. ಹಾಂ
ಈಗ ನೀವು ಕೂಡ ಮಹಿಳೆ ಅಂತ ನೀವು ಒಂದು ಮಾನವೀಯತೆಯಿಂದ ಮಾಡ್ಬೋದಾಯ್ತು.
ಹಾಂ ಸರ್, 2-3 ಸತಿ ನಾನು ಕೇಸ್ ಬರ್ದು ನಂಗೆ ಸುಮಾರು ಸಂಬಳ ಕಟ್ಟಾಯ್ತು ಇವರಿಂದ. ಆಧಾರ್ ಕಾರ್ಡ್ ಬಂದ ಟೈಮಿಂದ ನನಗೆ 2-3 ಕೇಸ್ ಆಗಿದೆ.
ಏನ್ ಯಾವ್ದ್ರ ಮೇಲೆ ಕೇಸ್ ಬರೆದ್ರು? ಏನ್ ಯಾವ್ದ್ರ ಮೇಲೆ ಕೇಸ್ ಬರೋದು ಸರ್?
ಈ ಫೋನ್ಗೆ ಸರ್, ಈಗ ಬೆಟ್ಟ ನಾವು ಬೆಟ್ಟ ಬೆಂಗಳೂರು ಹೊಡಿದ್ವಿ, ಬೆಟ್ಟ ಬೆಂಗಳೂರು ಗಾಡಿ ಇದು.
ಹಾಂ ಹಾಂ ಹಾಂ.
ಈಗ ಬೆಂಗಳೂರಿಂದ ಬೆಟ್ಟ ಹೋಗ್ತಾ ಇದ್ದೀನಿ.
ಓಕೆ.
ಇವ್ರು ಏನ್ ಮಾಡ ಫೋನ್ ತೋರಿಸ್ಬಿಡ್ತಾರೆ, ಫೋನ್ ಮೊಬೈಲ್ ನೋಡ್ತಾ ಕೂತ್ಬಿಡ್ತಾರೆ, ಚಾರ್ಜ್ ಖಾಲಿ ಆಗ್ಬಿಡ್ತದೆ.
ಅಲ್ಲಲ್ಲ ಅವ್ರದ್ದು ಅಲ್ಲ ಸರ್, ಈಗ ನಿಮ್ಗೆ ಫೋನಲ್ಲಿ ಒಟ್ನಲ್ಲಿ ಆಧಾರ್ ಸರ್
ಹಂಗ್ ಬರ್ದೆ ಹಾ ಅಮ್ಮ ಸೀಟ್ ಎಲ್ಲವ ಕೊಡ್ಲಿ ನಾನು? ಹಾ ಹಾ ಹೇಳಿ ಸರ್, ಹೇಳಿ
ಸರ್ ಒಂದ್ ನಿಮಿಷ ಸರ್. ಸರ್ ಏನ್ ಗೊತ್ತಾ, ಈಗ ನೀವು ಆಧಾರ್ ಕಾರ್ಡ್ ನಂಬರ್ ಒಂದು ಮೆನ್ಷನ್ ಮಾಡ್ಕೊಂಡ್ರೆ ಸಾಕಲ್ವೇ?
ಸರ್. ನಂಬರ್ ಏನ್ ಬೇಕಾಗಿಲ್ಲ, ಆಧಾರ್ ಕಾರ್ಡ್ ಸಾಕು.
ಹ್ಮ್ ಹ್ಮ್
ಲೇಡೀಸ್ ಟಿಕೆಟ್ ಬರ್ತದೆ, ಅವ್ರ ನಂಬರ್ ಏನು, ನಂಬರ್ ಏನೋ ಫೀಲ್ಡ್ ಮಾಡಲ್ಲ ಈಗ.
ಅಲ್ಲ, ನೀವು ಎಲ್ಲಾರ್ಗು ನೀವು ಅದನ್ನ ಮಾಡಿ ಅವರು ಕೂಡ ಮಂಡ್ಯ ಕಡೆ ಎಲ್ಲ ಓಡಾಡಿದಂತಲ್ಲ ಸರ್.
ಗೊತ್ತಾಯ್ತು ಸರ್, ಗೊತ್ತಾಯ್ತು.
ಈಗ ಅವ್ರೇನ ಸರ್, ಈಗ ಅವ್ರೇನ
ಇದು ಲಾಂಗ್ ರೂಟ್ ಗಾಡಿ ಸರ್, ಬೆಟ್ಟ ಬೆಂಗಳೂರು ಗಾಡಿ ಇದು. 2-3 ಸತಿ ಕೇಸ್ ಬರ್ದು ನನಗೆ ಈಗ ಆಗಿದೆ, ಅದಕ್ಕೆ ಕೇಳಿದೆ ನಾನು.
ಸರ್? ಅಲ್ಲ ಸರ್, ಈಗ ನೀವು ಉದಾಹರಣೆಗೆ ನೀವು ನಿಮ್ ಡಿಪೋ ಮ್ಯಾನೇಜರ್ ನನಗೂ ಕೂಡ ಪರಿಚಯ ಇದ್ರೆ ನಾನು ಬೇಕಾದ್ರೆ ನಿಮ್ಗೆ ಕಾನ್ಫರೆನ್ಸ್ ಯಾಕೆ ಮಾತಾಡ್ತೀನಿ, ಅರ್ಥ ಆಯ್ತಾ?
ಹಾ ಓಕೆ ಸರ್.
ನೀವು ಅವ್ರು ಹೇಳ್ತಿರೋದು ಬೇಕು ಅಂತ ಮಾಡ್ತಾ ಇದಾರೆ ಇವ್ರು ನಮ್ಗೆ ಅಂತ, ಬೇಕು ಅಂತ ಮಾಡ್ತಾ ಇದಾರೆ, ನಾವು ಸಂಬಂಧಪಟ್ಟಂತವ್ರಿಗೆ ನಾವು ಆನ್ಲೈನ್ ಕಂಪ್ಲೇಂಟ್ ಹಾಕ್ತಿವಿ ಅಂತ ಕೂಡ ಹೇಳ್ತಾ ಇದಾರೆ ನಿಮ್ಮ ಗಾಡಿ ನಂಬರ್ ಎಲ್ಲ ತಗೊಂಡು.
ಬೇಕು ಅಂತ ಯಾರು ಮಾಡ್ತಾರೆ ಸರ್? ನಾವ್ ಯಾಕೆ ಬೇಕು ಅಂತ ಮಾಡೋಣ ಹೇಳಿ? ಹಾ ಬೇಕು ಅಂತ ಹೆಂಗ್ ಮಾಡ್ತಾರೆ ಸರ್ ನಾವು? ಆಯ್ತು ಬಿಡಿ, ಏನೋ
ಅಲ್ಲಲ್ಲ, ಈಗ ಉದಾಹರಣೆಗೆ ಏನ್ ಸರ್, ಈಗ ಒಂದ್ ಈಗ ಅದರಲ್ಲಿ ನಿಮ್ಮ ಮನೆಯವ್ರು ಇದ್ರೆ ಅನ್ಕೊಳ್ಳಿ ಉದಾಹರಣೆಗೆ, ಅವಾಗ ಏನ್ ಮಾಡ್ತಾ ಇದ್ರಿ?
ಸರ್ ಗೊತ್ತಾಯ್ತು ಸರ್. ಸರ್ ನನಗೆ ನಾನೇನು ಪ್ರಾಬ್ಲಮ್ ಇಲ್ಲ. 2-3 ಸತಿ ನನ್ ಕೇಸ್ ಒಂದು ಸುಮಾರು ಸಂಬಳ, ಆಧಾರ್ ಕಾರ್ಡ್ ಬಂದು ಸುಮಾರು ಸಂಬಳ ಕಟ್ಟಾಗತ್ತೆ ಸರ್.
ಓಕೆ, ಅಲ್ಲಲ್ಲ, ಈಗ ಒಂದ್ ನಿಮಿಷ ಕೇಳಿ, ಇಡೀ ರಾಜ್ಯನೇ ಫ್ರೀ ಮಾಡಿದೆ ಬಸ್ಸು ಮಹಿಳೆಯರಿಗೆ.
ಮಾಡಿದೆ ಮಾಡಿದೆ ಸರ್.
ಕೆಲವರು ಮಹಿಳೆಯರು ಆಕಸ್ಮಿಕವಾಗಿ ಮರ್ತೋಗಿರ್ತಾರೆ ತಂದಿದೀನಿ ಅಂತ, ತಾವು ಮಾನವೀಯತೆಯಿಂದ ಕೊಡ್ಬೋದಾಯ್ತು.
ಹಾ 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 ಸರ್.
ಈಗ ಅವ್ರ ಮಹಿಳಾ ಆಯೋಗಕ್ಕೆ ನನ್ನ ನಿಮ್ ನಂಬರ್ ತಗೊಂಡು ಈ ತರ ಮಾಡೋದು ಅಂತ ಕಂಪ್ಲೇಂಟ್ ಕೊಟ್ರೆ ಅವಾಗ ನಿಮ್ಗೆ ತೊಂದ್ರೆ ಆಗಲ್ವಾ?
ಆಯ್ತು ಬಿಡಿ, ಏನೋ ಬರೀ.
ಅಲ್ಲ, ನೀವು ಪಾಪ ಅವ್ರ ಹತ್ರ ದುಡ್ಡು ಇದ್ದಕ್ಕೆ ಸರಿ ಆಯ್ತು, ಏನೋ ದುಡ್ಡು ಇಲ್ದೇನೆ ಆಧಾರ್ ಕಾರ್ಡ್ ನಂಬ್ಕೊಂಡ್ ಬಂದಿರೋಂಥ ವ್ಯಕ್ತಿಗಳಾದ್ರೆ ಏನ್ ಮಾಡ್ತೀರಿ
ಅವರು ಎಲ್ಲ ಒಂದ್ ಗ್ಯಾಂಗ್ಗೆ ಸೇರ್ಕೊಂಡು ನೋಡಿ ಹೆಂಗ್ ಅರ್ಥ ಆಡ್ತಾರೆ.
ಸರ್? ಅವ್ರು ಏನಾರ ಮಾಡ್ಕೊಳ್ಳಿ ಸರ್, ಸರ್ ಅವ್ರು ಏನಾರ ಮಾಡ್ಕೊಳ್ಳಿ ಆಯ್ತಾ, ನೀವು ಮಾಡುವಂತ ಕರ್ತವ್ಯ ಮಾಡಿದ್ರೆ
ಒಂದೇ ಒಂದ್ ಸೀಟು ಸರ್ಕಲ್ ಇದೆಯಮ್ಮ ಸುಮ್ಮ ಯಾರೇ ಸರ್ಕಲ್. ಹಾ ಹಾ ಸರ್,
ಅಲ್ವೇ? ಈಗ ಅವ್ರು ಹೇಳ್ತಾರೆ ಏನ್ ಗೊತ್ತಾ ಆಪಾದನೆ, ನಮ್ನ ಅವ್ರು ಬೇಕು ಅಂತಾನೆ ಹಿಂಗ್ ಮಾಡಿರೋದು, ಎಲ್ಲಾ ಕಡೆ ಓಡಾಡ್ತಾ ಇದೀವಿ ಸರ್, ಇವ್ರೊಬ್ರು ಮಾತ್ರ ಹಿಂಗ್ ಮಾಡಿದಾರೆ ಅಂತ ಅವ್ರು ಆಪಾದನೆ ಮಾಡ್ತಾ ಇದಾರೆ.
ಆಯ್ತು ಸರ್, ಬಿಡಿ ಸರ್. ಹಾ ಆಯ್ತು. ಹಾ ಹಾ
ಅದಕ್ಕೆ ನಾನಂದ್ರೆ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಡಮ್ಮ, ನಂಬರ್ ಕಳಿಸ್ತೀನಿ, ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಅವ್ರಿಗೆ ಅಂತ ಹೇಳಿದೆ.
ಹಾ
ನಂಬರ್ ಎಲ್ಲ ಗಾಡಿ ನಂಬರ್ ಎಲ್ಲ ತಗೊಳ್ಳಿ ಅಂತ ಹೇಳಿದೀನಿ,
ಸರಿ.
ಕೊಡಿ ಅವ್ರ ಕೈಲಿ
ಹಾ ಬನ್ನಮ್ಮ, ಯಾರು ಹೇಳಿ? ಹಾ
ಕೊಡಿ. ಹಲೋ ಹಲೋ ಹಲೋ, ಕೊಡಿ ಅವ್ರ ಕೈಲಿ ಸರ್, ಫೋನ್ ಕೊಡಿ ಸರ್ ಅವ್ರ ಕೈಲಿ.
ಇಳಿತೀಯಮ್ಮ? ಇಳಿತೀರಾ? ಕೊಟ್ಟಣ ಕೊಟ್ಟಣ.
ನಾವು ಕಂಡಕ್ಟರ್ಗಳನ್ನೆಲ್ಲ ಇದ್ ಮಾಡಿದ್ದೇವೆ.
ಹಲೋ ಹಲೋ,
ಅಲ್ಲ ಸರ್, ಹೇಳಿ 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 ಸರ್.
ನೋಡಿ ಅವರು ಬೇಕು ಅಂತಾನೆ ಮಾಡಿರೋದು.
ಹೌದಾ ಸರ್, ಬೇಕು ಅಂತಾನೆ ಮಾಡಿರೋದು. ನಾ ಫೋಟೋ ಕಳಿಸ್ತೀನಿ ಸರ್, ಅದೇನಾರ ಆಗ್ಲಿ.
ಹಾ, ಫೋಟೋ ಕಳಿಸಿ, ಮತ್ತೆ ಆ ನಂಬರ್ ಗಾಡಿ ನಂಬರ್ ತಗೊಳ್ಳಿ, ಅಲ್ಲಿ ಗಾಡಿ ನಂಬರ್ ಇದೆ, ಅದನ್ನ ಫೋಟೋ ತಗೊಳ್ಳಿ.
ಯಾಕಂದ್ರೆ ಸರ್ಕಾರದ ಆದೇಶ ಅಲ್ವಾ ಅದು? ಇಲ್ಲೇ ಐತಲ್ಲ ಸರ್, ಇದ್ರಲ್ಲಿ ಐತಲ್ಲ, ಚೀಟಿಲಿ ಐತಲ್ಲ.
ಹಾ, ಅದನ್ನು ಕಳಿಸಿ. ಎಲ್ಲ ಇವ್ರು ಬೇಕು ಅಂತಾನೆ ಮಾಡಿರೋದು.
ಹಾ ಸರ್, ಹಾ ಸರ್, ಬೇಕು ಅಂತಾನೆ ಮಾಡಿರೋದು. ಅದೇನು ಅಪ್ಲೋಡ್ ಮಾಡಿ ಸರ್, ಆಯ್ತು ಕಳಿಸ್ಕೊಡ್ತೇನೆ.
ಹಾ, ಕಳಿಸ್ಕೊಡಿ, ನಾನು ಸುದ್ದಿ ಮಾಡ್ತೀನಿ, ಕಳಿಸ್ಕೊಡಿ.
ಸರಿ ಸರ್.
ಸಂಬಂಧಪಟ್ಟಂತ ಡಿಪೋದವ್ರು ಕಳಿಸ್ತೀನಿ ನಾನು.
ಹಾ ಸರಿ ಸರ್.
Okay okay.